ಸೊಳ್ಳೆಯಿಂದ ಬರತಕ್ಕಂಥ ಹರಡತಕ್ಕಂಥ ಜ್ವರ Dengue ಜ್ವರ ಅಂದರೆ ಸೊಳ್ಳೆ ಕಡಿಯೋದ್ರಿಂದ ಬರುತ್ತೆ. ನೋಡಿ, ಸೊಳ್ಳೆ ಕಡಿಯೋದ್ರಿಂದ ಬರೋ ಜ್ವರ Malaria ಜ್ವರ. ಅದನ್ನು ಬಹಳ ವರ್ಷಗಳಿಂದಲೂ ಕೂಡ ಅದಕ್ಕೆ ಅನುಭವ, ನಮಗೆ ಅದರ ಬಗ್ಗೆ ಅನುಭವ ಇದೆ, ಟ್ರೀಟ್ಮೆಂಟು ಇತ್ತು. ಆದರೆ Dengue ಜ್ವರ ಹೊಸದಾಗಿ ಬಂದಂಥ ಜ್ವರ. ನೋಡಿ, Dengue ತರುವಂಥ ಸೊಳ್ಳೆಗೂ ಈ Malaria ತರುವಂಥ ಸೊಳ್ಳೆಗೂ ವ್ಯತ್ಯಾಸ ಏನಂದರೆ, ಅನಾಫಿಲಿಸ್ ಮಸ್ಕ್ಯೂಟೋ ರಾತ್ರಿ ಹೊತ್ತು, ಫೀಮೇಲ್ ಅನಾಫಿಲಿಸ್ ಮಸ್ಕ್ಯೂಟೋ ರಾತ್ರಿ ಹೊತ್ತು ಕಚ್ಚುತ್ತೆ. ಅದು ಅದು ತನ್ನ ಜೀವನವನ್ನು ಮನೆ ಸುತ್ತ ನೀವು ಮೋರಿಗಳಲ್ಲಿ ಅಲ್ಲಿ ಇಲ್ಲಿ ಮೊಟ್ಟೆ ಇಡುತ್ತೆ. ಅಲ್ಲಿ ಅದನ್ನು ಅದರ ಉತ್ಪತ್ತಿ ಆಗ್ತವೆ. ಆ ಸೊಳ್ಳೆಗಳು ಒಂದಿಂದೊಂದಕ್ಕೆ ಮಲ್ಟಿಪ್ಲೈ ಆಗ್ತವೆ. ಈ ಸೊಳ್ಳೆಗಳು ರಾತ್ರಿ ಕಚ್ಚುತ್ತವೆ. ಅದಕ್ಕೆ ಬಹಳ ವರ್ಷಗಳಿಂದಲೂ ಜನಗಳು ಸೊಳ್ಳೆ ಪರದೆ ಹಾಕ್ಕೊಂಡು ಮಲ್ಕೋತಾರೆ. ಅದರಿಂದ ಒಂದು ಪ್ರೊಟೆಕ್ಷನ್ ಸಿಗುತ್ತೆ ಅಂತ. ಅಲ್ಲಿಗೂ ಜ್ವರ ಬಂತು ಅಂದರೆ ಆಂಟಿ ಮಲೇರಿಯ ಮಲೇರಿಯಲ್ ಡ್ರಗ್ಸ್ ಇದ್ದಾವೆ. ಆ ಜ್ವರ ಕಂಡುಹಿಡಿಯೋದು ಈಸಿ. ಒಂದು ಮಲೇರಿಯಲ್ ಸ್ಪೀ ಸ್ಪೀ ಸ್ಮಿಯರ್ ಅಂತೀವಿ ನಾವು, ಮಲೇರಿಯಲ್ ಸ್ಮಿಯರ್. ಆ ರಕ್ತ ಒಂದು ತೊಟ್ಟು ತೊಗೊಂಡು ಸ್ಮಿಯರ್ ಮಾಡ್ತಾರೆ. ಇದನ್ನು ಪ್ರೈಮರಿ ಹೆಲ್ತ್ ಸೆಂಟರ್ನಲ್ಲಿ ಅನೇಕ ಹೆಲ್ತ್ ವರ್ಕರ್ಸ್ಗೆ ಅದು ಹೆಂಗೆ ಮಾಡೋದು ಅಂತ ಗೊತ್ತಿರುತ್ತೆ, ಕಂಡುಹಿಡಿತಾರೆ. ಆಂಟಿ ಮಲೇರಿಯಲ್ ಡ್ರಗ್ಸ್ ಇದ್ದಾವೆ, ಕ್ವಿನಲಿನ್ ಗ್ರೂಪ್ಸ್ ಆಫ್ ಡ್ರಗ್ಸ್ ಅಂತೀವಿ ನಾವು. ಈ Dengue ಜ್ವರದ ವಿಶೇಷ ಏನಂದರೆ, ಇದು ಹಗಲು ಕಚ್ಚುವ ಸೊಳ್ಳೆಯಿಂದ ಬರುವಂತಹ ಜ್ವರ. ಈ ಸೊಳ್ಳೆಯ ವಿಶೇಷತೆ ಏನಂದರೆ, ಇದನ್ನು ನಾವು ಟೈಗರ್ ಮಸ್ಕ್ಯೂಟೋ ಅಂತೀವಿ. ಯಾಕಂದರೆ ಈ ಸೊಳ್ಳೆಯನ್ನು ನೀವು ನೋಡಿದರೆ ಹತ್ತಿರದಿಂದ ಮೈ ಮೇಲೆ ಈ ಟೈಗರ್ಸ್ಗೆ ಸ್ಟ್ರೈಪ್ಸ್ ಇರುತ್ತಲ್ಲ, ಆ ಥರ ಕಾಣುತ್ತೆ. ಟೈಗರ್ ಮಸ್ಕ್ಯೂಟೋ ಅಂತೀವಿ ನಾವು. ಈಡೀಸ್ ಮಸ್ಕ್ಯೂಟೋ, ಈಡೀಸ್ ಈಜಿಪ್ಶಿಯೆ ಅಂತೀವಿ ನಾವು ಇದನ್ನು, ಈ ಮಸ್ಕ್ಯೂಟೋನ ಆ ಪರ್ಟಿಕ್ಯುಲರ್ ನೇಮು. ಇದು ಈ ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ, ಅದರೊಳಗಾಗಿ ಸೋನೆ ಮಳೆ, ಈ ಮಳೆ ಬಂದಾಗ ನಿಮ್ಮ ಮನೆ ಮಳೆ ನಿಂತೋಗುತ್ತೆ. ಆದರೆ ಮನೆ ಸುತ್ತ ಇರತಕ್ಕಂಥ ಚಿಪ್ಪುಗಳಲ್ಲಿ, ಬಕೆಟ್ಗಳಲ್ಲಿ, ಪಾತ್ರೆಗಳಲ್ಲಿ, ನಿಮ್ಮ ಮನೆ ರೋಡ್ನಾಗ ಇವತ್ತು ಎಲ್ಲ ಕಡೆ ರೋಡ್ಗಳು ಗುಂಡಿ ಬಿದ್ದಿದ್ದಾವೆ ಅಂತಾರೆ. ಈ ಗುಂಡಿಯಲ್ಲಿರುವ ನೀರಿನಲ್ಲಿ ಈ ಮಸ್ಕ್ಯೂಟೋ ಮೊಟ್ಟೆ ಇಡುತ್ತೆ. ಅಂದರೆ ನಾಜೂಕು ನೀರಿನಲ್ಲಿ, ಇದು ಗಲೀಜು ನೀರಿನಲ್ಲಿ ಮೊಟ್ಟೆ ಇಡೋದಿಲ್ಲ. ಸೊ ನೀವು ಮನೆ ಮುಂದೆ ಇರುವ ಗಾರ್ಡನ್ನಲ್ಲಿ, ಹೂವಿನ ಕುಂಡಗಳಲ್ಲಿ ನಿಂತಿರೋ ನೀರಿನಲ್ಲಿ ಮೊಟ್ಟೆ ಇಡುತ್ತೆ. ಇದು ಭಾಳ ಇಂಪಾರ್ಟೆಂಟ್. ಯಾಕಂದರೆ ನಿಮಗೆ ಇದನ್ನು ಪ್ರಿವೆಂಟ್ ಮಾಡಬೇಕು ಅಂದರೆ, ಈ ಸೊಳ್ಳೆನ ಬ್ರೀಡಿಂಗನ್ನು ತಪ್ಪಿಸ್ಬೇಕು ಅಂದರೆ ನಿಮ್ಮ ಮನೆ ಸುತ್ತಮುತ್ತ ಇರೋ ಚಿಪ್ನಲ್ಲಿರೋ ನೀರು, ಟ್ಯೂಬ್ನಲ್ಲಿರೋ ನೀರುಗಳನ್ನ ದಯವಿಟ್ಟು ಖಾಲಿ ಮಾಡಬೇಕು ಮಳೆ ಆದ ನಂತರ. ಈ ಮಸ್ ಮಸ್ಕ್ಯೂಟೋ ಒಂದು ಪ್ರಾಬ್ಲಮ್ ಏನಂದರೆ, ಹಗಲೊತ್ತು ಕಚ್ಚುವ ಸೊಳ್ಳೆ. ಹಗಲೊತ್ತು ಅಂದರೆ ನೀವು ಮಸ್ಕ್ಯೂಟೋ ಕರ್ಟನ್ ಹಾಕೊಂಡು ಓಡಾಡೋಕ್ಕಾಗಲ್ಲ. ನೀವು ಕೂತಿದ್ದಾಗ ನಿಮ್ಮ ಹಿಂದ್ಗಡೆಯಿಂದ ಬಂದು ಕಾಲಿಗೆ ಕಚ್ಚುತ್ತೆ, ಮೊಣಕಾಯಿ ಹಿಂದೆಗಡೆ ಕಚ್ಚುತ್ತೆ. ಇದು ಯಾಕೆ ಇಂಪಾರ್ಟೆಂಟ್ ಅಂದರೆ, ದಯವಿಟ್ಟು ನಿಮ್ಮ ಮಕ್ಕಳಿಗೆ ಚಡ್ಡಿ ಹಾಕಿ ಕಳಿಸ್ಬೇಡಿ, ಫುಲ್ ಪ್ಯಾಂಟ್ ಹಾಕ್ಬಿಟ್ಟು ಕಳಿಸ್ಬೇಕು, ಸಾಕ್ಸ್ ಹಾಕಿ ಕಳಿಸ್ಬೇಕು, ನೀವು ಫುಲ್ ಸ್ಲೀವ್ ಶರ್ಟ್ ಹಾಕಬೇಕು. ಇಲ್ಲಾಂದರೆ ಮಸ್ಕ್ಯೂಟೋ ಹಿಂದ್ಗಡೆಯಿಂದ ಬಂದು ಕಚ್ಚುತ್ತೆ. ನೀವು ಕಚ್ಚಿದ ಮೇಲೆ ನಿಮ್ಗೆ ಗೊತ್ತಾಗೋದು.